ಅಮಿತ್ ಶಾ ಭಾರತದ ಅತ್ಯಂತ ದೀರ್ಘಾವಧಿಯ ಗೃಹ ಸಚಿವರು ಅಂತ ಸಂಭ್ರಮಿಸುವಾಗ ಗೃಹ ಸಚಿವರಾಗಿ ಅವರ ದಾಖಲೆ ಹೇಗಿದೆ? ಗೋರಕ್ಷಕರ ಅಟ್ಟಹಾಸ, ಗುಂಪು ಹತ್ಯೆ, ಗುಂಪು ಹಲ್ಲೆ, ಅನೈತಿಕ ಪೊಲೀಸ್ಗಿರಿ, ದಲಿತರು, ಅಲ್ಪಸಂಖ್ಯಾತರ ಮೇಲಿನ ದಬ್ಬಾಳಿಕೆ ವಿಪರೀತ ಹೆಚ್ಚಾಗಿರೋದು ಅವ್ರ ಸಾಧನೆನಾ? ಅಮಿತ್ ಶಾ ಅವಧಿಯಲ್ಲಿ ಆಂತರಿಕ ಭದ್ರತೆ ಅನ್ನೋದು ಆಡಳಿತ ಪಕ್ಷಕ್ಕೆ ಆಗದವ್ರ ವಿರುದ್ಧದ ಕಣ್ಗಾವಲಿನ ಸ್ವರೂಪವನ್ನು ಪಡೆದಿದೆಯಾ? ದ್ವೇಷ ಹರಡುವವರು ಅಮಿತ್ ಶಾ ಅವರ ಆಡಳಿತದಲ್ಲಿ ಮುಕ್ತವಾಗಿ ಓಡಾಡ್ಕೊಂಡಿರುವಾಗ ಶಾಂತಿಯುತ ಭಿನ್ನಮತೀಯರು ಜೈಲು ಪಾಲಾಗಿರೋದು ಯಾಕೆ? ನ್ಯಾಯ ತೋರಿಸಬೇಕಾಗಿದ್ದಂತಹ ಗೃಹ ಸಚಿವಾಲಯ ರಾಜಕೀಯ ಸೇಡಿನ ಆಯುಧವಾಗಿ ಬದಲಾಗಿದೆಯಾ? ಕಾಶ್ಮೀರವನ್ನ ಮಿಲಿಟರಿ ಬೂಟುಗಳು ಮತ್ತೆ ಇಂಟರ್ನೆಟ್ ಕಡಿತದ ನೆರಳಿನಲ್ಲಿ ಮೌನಗೊಳಿಸಲಾಗಿದೆಯಾ? ಮಣಿಪುರದಲ್ಲಿ ಎರಡು ವರ್ಷ ಕಳೆದ್ರೂ ಕೂಡ ಶಾಂತಿ ನೆಲೆಸಲಿಲ್ಲ ಯಾಕೆ? ಮೋದಿ ಶಾ ಅವರ ಭಾರತದಲ್ಲಿ ಬುಲ್ಡೋಸರ್ಗಳೇ ಕಾನೂನು ಜಾರಿಯ ಹೊಸ ಸಂಕೇತಗಳಾಗಿವೆಯಾ? ಅಮಿತ್ ಶಾ ಅವರ ಹೊಸ ದಾಖಲೆ ಸುದ್ದಿಯಲ್ಲಿರುವಾಗ ಗೃಹ ಸಚಿವರಾಗಿ ಅವರ ದಾಖಲೆ ನಿಜವಾಗಿಯೂ ಎಂಥದ್ದು ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ VarthaBharati ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಬಗ್ಗೆ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ನಾವು ವಿಷಯಕ್ಕೆ ಬರೋಣ. ಅಮಿತ್ ಶಾ ಅವರು ಸರ್ದಾರ್ ಪಟೇಲ್ ಮತ್ತೆ ಗೋವಿಂದ್ ವಲ್ಲಭ್ ಪಂತ್ ಅವರಂತಹ ದಿಗ್ಗಜರನ್ನ ಹಿಂದಿಕ್ಕಿ ಭಾರತದ ಅತ್ಯಂತ ದೀರ್ಘಾವಧಿಯ ಕೇಂದ್ರ ಗೃಹ ಸಚಿವರಾಗಿ ಮುಂದುವರೆದಿದ್ದಾರೆ. ಈ ಹೊತ್ತಿನಲ್ಲಿ ಅವರ ಅಧಿಕಾರ ಅವಧಿಯ ವಿದ್ಯಮಾನಗಳು ಹೇಗೆ ಕಾಣಿಸ್ತಾ ಇವೆ ಅನ್ನೋದನ್ನ ಪರಿಶೀಲಿಸೋದು ಬಹಳ ಅಗತ್ಯ. ಅವರ ಅವಧಿಯಲ್ಲಿ ಗೃಹ ಸಚಿವಾಲಯ ಆಂತರಿಕ ಭದ್ರತೆಯನ್ನ ನಿರ್ವಹಿಸೋದ್ರ ಆಚೆಗೆ ಏನೇನೆಲ್ಲವನ್ನ ಮಾಡ್ತು, ಸರ್ಕಾರ, ನಾಗರಿಕರು ಮತ್ತೆ ಸಂಸ್ಥೆಗಳ ನಡುವಿನ ಸಂಬಂಧದಲ್ಲಿ ಏನೇನೆಲ್ಲ ಬದಲಾವಣೆಗಳು ಕಂಡುವು, ಅವ್ರ ಕಾಲ ಹೇಗೆ ವಿವಾದಗಳ ನೆಲೆಯಾಗಿ ಪರಿಣಮಿಸಿದೆ ಅನ್ನೋದನ್ನ ನೋಡಬೇಕಾಗಿದೆ. ಅವರ ಬೆಂಬಲಿಗರ ದೃಷ್ಟಿಯಲ್ಲಿ ಅಮಿತ್ ಶಾ ಭವಿಷ್ಯದ ಭಾರತಕ್ಕೆ ಬೇಕಾದಂಥ ಬಲಿಷ್ಠ ನಾಯಕ, ಕಾಶ್ಮೀರ ಸಮಸ್ಯೆಯನ್ನ ನಿರ್ಣಾಯಕವಾಗಿ ಪರಿಹರಿಸಿದಂಥ ವ್ಯಕ್ತಿ, ಪ್ರಕ್ಷುಬ್ಧ ಈಶಾನ್ಯದಲ್ಲಿ ಶಾಂತಿಯನ್ನ ತಂದಿರುವ ಮತ್ತೆ ಭಯೋತ್ಪಾದನೆ ಹತ್ತಿಕ್ಕಿದಂತಹ ಚಾಣಕ್ಯ. ಅವರ ಟೀಕಾಕಾರರ ದೃಷ್ಟಿಯಲ್ಲಿ ಅವರು ಕಣ್ಗಾವಲು ಸರ್ಕಾರದ ಹಿಂದಿರುವಂತಹ ರೂವಾರಿ. ನಾಗರಿಕ ಸ್ವಾತಂತ್ರ್ಯಗಳ ದಮನ, ಪೊಲೀಸ್ ಪಡೆಗಳ ರಾಜಕೀಕರಣ ಮತ್ತೆ ಭಾರತದ ಸಾಮಾಜಿಕ ರಚನೆಯ ಕುಸಿತ ಇವೆಲ್ಲಾನು ಅವರ ಅವಧಿಯಲ್ಲಿ ಆಗಿದೆ. ಬಹುಸಂಖ್ಯಾತ ನಿರೂಪಣೆಯನ್ನ ಮುಖ್ಯ ವಾಹಿನಿಗೆ ತಂದವರೇ ಅವರು. ಶಾ ಅಧಿಕಾರಾವಧಿಯ ಅತ್ಯಂತ ನಿರ್ಣಾಯಕ ವಿದ್ಯಮಾನ ಅಂತ ಅಂದ್ರೆ ಆಗಸ್ಟ್ ಐದು ಎರಡ್ ಸಾವಿರದ ಹತ್ತೊಂಬತ್ತರಂದು ಮುನ್ನೂರ ಎಪ್ಪತ್ತನೇ ವಿಧಿ ರದ್ದತಿಯೊಂದಿಗೆ ಜಮ್ಮು ಕಾಶ್ಮೀರದ ವಿಶೇಷ ಸ್ವಾಯತ್ತ ಸ್ಥಾನಮಾನವನ್ನ ತೆಗೆದುಹಾಕಿದ್ದು. ಈ ಕ್ರಮವನ್ನ ಭಾರೀ ಗೌಪ್ಯತೆಯೊಂದಿಗೆ ದಿಢೀರಂತ ತಂದು ಬಿಡಲಾಯಿತು. ಅದು ಮಾತ್ರ ಅಲ್ಲದೆ ದೊಡ್ಡ ಮಟ್ಟದ ಬಲಪ್ರಯೋಗ ಕೂಡ ನಡೀತು. ಸೈನ್ಯದ ನಿಯೋಜನೆ, ತಿಂಗಳುಗಳ ಕಾಲ ಇಂಟರ್ನೆಟ್ ಸ್ಥಗಿತದಂತಹ ಕ್ರಮ, ಮೂವರು ಮಾಜಿ ಮುಖ್ಯಮಂತ್ರಿಗಳು ಸೇರಿದಂತೆ ಕಣಿವೆಯ ಎಲ್ಲಾ ಪ್ರಮುಖ ರಾಜಕೀಯ ನಾಯಕರ ಪೂರ್ವಭಾವಿ ಗೃಹ ಬಂಧನ ಇವೆಲ್ಲಾನು ನಡೆದವು. ಸರ್ಕಾರ ಹಾಗೆ ಅದರ ಬೆಂಬಲಿಗರ ದೃಷ್ಟಿಯಲ್ಲಿ ಅದು ಒಂದು ಐತಿಹಾಸಿಕ ಕ್ರಮ ಆಗಿದೆ.
ಅದರ ಬಳಿಕ ಭಯೋತ್ಪಾದಕ ದಾಳಿಗಳು ಮತ್ತೆ ಒಳನುಸುಳುವಿಕೆ ಇಳಿಕೆಯಾಗಿದೆ ಅಂತ ಗೃಹ ಸಚಿವಾಲಯದ ಡೇಟಾಗಳು ತೋರಿಸತ್ವೆ. ಮುನ್ನೂರ ಎಪ್ಪತ್ತನೇ ವಿಧಿ ಪ್ರತ್ಯೇಕತಾವಾದಕ್ಕೆ ಮೂಲ ಕಾರಣ ಆಗಿತ್ತು ಮತ್ತೆ ಅಭಿವೃದ್ಧಿಗೆ ಅಡ್ಡಿಯಾಗಿತ್ತು ಅನ್ನೋದು ಸರ್ಕಾರದ ಹಾಗೆ ಸಂಘದ ಪ್ರತಿಪಾದನೆ. ಕಾಶ್ಮೀರವನ್ನ ಸಂಪೂರ್ಣವಾಗಿ ಭಾರತೀಯ ಒಕ್ಕೂಟಕ್ಕೊಳಪಡಿಸೋದಕ್ಕೆ ಅದರ ರದ್ದತಿ ಅತ್ಯಗತ್ಯವಾಗಿತ್ತು ಅಂತಾನೆ ಪ್ರಚಾರ ಮಾಡಲಾಯಿತು. ಅಮಿತ್ ಶಾ ಅದನ್ನ ರಾಷ್ಟ್ರೀಯ ಸಮಗ್ರತೆಯ ಗೆಲುವು ಅಂತ ಯಶಸ್ವಿಯಾಗಿ ಬಿಂಬಿಸಿದ್ರು. ಆದ್ರೆ ಆ ರೀತಿ ಹೇಳಲಾಗುವಂಥ ಯಶಸ್ಸಿಗೆ ತೆತ್ತ ಬೆಲೆಯಂಥದ್ದು. ಅದಕ್ಕಾಗಿ ಅನುಸರಿಸಿದಂತಹ ವಿಧಾನ ಪ್ರಜಾಸತ್ತಾತ್ಮಕ ಪ್ರಕ್ರಿಯೆಗಳನ್ನೇ ಉಲ್ಲಂಘಿಸಿದ್ದಾಗಿತ್ತು. ವಿಧಾನಸಭೆಯನ್ನ ವಿಸರ್ಜಿಸಲಾಗಿದ್ದಂತಹ ರಾಜ್ಯದ ಚುನಾಯಿತ ಪ್ರತಿನಿಧಿಗಳನ್ನ ಸಂಪರ್ಕ ಮಾಡದೇನೆ ಆ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿತ್ತು. ಅದಾದ ನಂತರ ಇಂಟರ್ನೆಟ್ ಸ್ಥಗಿತಗೊಳಿಸಿದಂತೂ ಪ್ರಜಾಪ್ರಭುತ್ವದಲ್ಲಿ ಅತ್ಯಂತ ದೀರ್ಘಾವಧಿಯದಾಗಿತ್ತು. ಅದು ಅಲ್ಲಿನ ಆರ್ಥಿಕತೆ, ಶಿಕ್ಷಣ ಮತ್ತೆ ಆರೋಗ್ಯ ಸೇವೆಗೆ ದೊಡ್ಡ ಹೊಡೆತ ಆಯಿತು. ಭಯೋತ್ಪಾದಕ ದಾಳಿಗಳ ಒಟ್ಟು ಸಂಖ್ಯೆ ಕಡಿಮೆ ಆಗಿದ್ರು ನಾಗರಿಕರನ್ನ, ಅದರಲ್ಲೂ ಪಂಡಿತರು ಮತ್ತೆ ಸ್ಥಳೀಯರಲ್ಲದ ಕಾರ್ಮಿಕರನ್ನ ಗುರಿಯಾಗಿಸಿ ನಡೆದಂತಹ ಸರಣಿ ಹತ್ಯೆಗಳು ಭಯ ಸೃಷ್ಟಿಸಿವೆ. ಕಾಶ್ಮೀರಿ ಪಂಡಿತರಂತೂ ತೀವ್ರ ಭಯದ ವಾತಾವರಣದಲ್ಲಿ ಬದುಕು ಹಾಗಾಗಿದೆ. ರಾಜ್ಯ ಸ್ಥಾನಮಾನವನ್ನ ಮರಳಿಸುವಂತ ಭರವಸೆ ಈಡೇರಿಲ್ಲ. ಪೂರ್ತಿ ಪ್ರದೇಶ ಕೇಂದ್ರ ಸರ್ಕಾರದ ನಿಯಂತ್ರಣದಲ್ಲೇ ಇದೆ. ಇದು ಒಕ್ಕೂಟ ಮತ್ತೆ ಪ್ರಜಾಸತ್ತಾತ್ಮಕ ಪ್ರಾತಿನಿಧ್ಯದ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಇನ್ನು ಈ ನಡುವೆನೆ ಪೆಹಲ್ಗಾಮ್ನಂತಹ ಭೀಕರ ಭಯೋತ್ಪಾದಕ ದಾಳಿ ಕೂಡ ನಡೆದು ಹೋಯಿತು. ಅದರ ಬಗ್ಗೆ ಎದ್ದಿರುವಂತಹ ಗಂಭೀರ ಪ್ರಶ್ನೆಗಳಿಗೆ ಸರ್ಕಾರ ಉತ್ತರಿಸುವ ಗೋಜಿಗೇನೆ ಹೋಗಿಲ್ಲ. ಇನ್ನು ಕಾಶ್ಮೀರದಲ್ಲಿ ಇದೆ ಅಂತ ಹೇಳಲಾಗ್ತಾ ಇರುವಂತಹ ಶಾಂತಿ ಹೃದಯಗಳನ್ನ ಗೆಲ್ಲೋ ಮೂಲಕ ಬಂದಿದ್ದಲ್ಲ ಅದು. ಬದಲಿಗೆ ಅದು ಮಿಲಿಟರಿ ಬೂಟುಗಳ ಭಯದಿಂದ ಆವರಿಸಿರುವಂತಹ ಸ್ಮಶಾನ ಮೌನ ಮಾತ್ರ ಅಂತಾನೆ ವಿಶ್ಲೇಷಕರು ಹೇಳ್ತಾರೆ. ಮಣಿಪುರದಲ್ಲಿ ಜನಾಂಗೀಯ ಹಿಂಸಾಚಾರ ಭುಗಿಲೆದ್ದು ಸುಮಾರು ಒಂದೂವರೆ ವರ್ಷಗಳ ಕಾಲ ಅದು ಮುಂದುವರಿತು. ಇವತ್ತಿಗೂ ಕೂಡ ಅಲ್ಲಿಗೆ ಸಂಪೂರ್ಣ ಶಾಂತಿ ನೆಲೆಸಿಲ್ಲ. ಆಗಾಗ ಹಿಂಸೆ ಭುಗಿಲೇಳ್ತಾನೆ ಇರುತ್ತೆ. ಅಲ್ಲಿ ಹಿಂಸಾಚಾರಕ್ಕೆ ಕಡಿವಾಣ ಹಾಕುವಲ್ಲಿ ಅಮಿತ್ ಶಾ ಸಂಪೂರ್ಣವಾಗಿ ವಿಫಲರಾದರು. ಅಷ್ಟೇ ಅಲ್ಲ, ಅಲ್ಲಿ ಹಿಂಸಾಚಾರ ಭುಗಿಲೇಳೋದಿಕ್ಕೆ ಅಲ್ಲಿನ ಬಿಜೆಪಿ ಸರ್ಕಾರನೇ ಪರೋಕ್ಷವಾಗಿ ಕಾರಣ ಆಯಿತು ಅನ್ನುವಂಥ ಗಂಭೀರ ಆರೋಪಗಳಿವೆ. ಅಲ್ಲಿನ ಬಿಜೆಪಿ ಸಿಎಂ ವಿರುದ್ಧ ಕೂಡ ಇಂಥವೇ ಆರೋಪಗಳಿದ್ರೂ ಕೂಡ ಅವ್ರು ತೀರಾ ಇತ್ತೀಚಿನವರೆಗೂ ಅಧಿಕಾರದಲ್ಲಿ ಮುಂದುವರೆದಿದ್ರು. ಮೋದಿ ಸರ್ಕಾರ ಹಾಗೆ ಅಮಿತ್ ಶಾ ಮಣಿಪುರದಲ್ಲಿ ಶಾಂತಿ ಸ್ಥಾಪಿಸುವಂತಹ ವಿಷಯದಲ್ಲಿ ಸಂಪೂರ್ಣವಾಗಿ ಫೇಲ್ ಆದ್ರು. ಹೊಸ ಸಂಸತ್ ಭವನದಲ್ಲಿ ಕೆಲವರು ನುಗ್ಗಿ ಕಲಾಪ ನಡೀತಾ ಇರುವಾಗಲೇನೆ ಅಲ್ಲಿ ಬಣ್ಣದ ಹೊಗೆ ಬಾಂಬನ್ನು ಹಾಕಿದಂಥ ಘಟನೆಯೂ ಕೂಡ ಅಮಿತ್ ಶಾ ಅವರ ಅವಧಿಯಲ್ಲೇ ನಡೀತು. ಅಭೂತಪೂರ್ವ ಸುರಕ್ಷತಾ ವ್ಯವಸ್ಥೆ ಇದೆ ಅಂತ ಹೇಳಲಾದಂತಹ ಹೊಸ ಸಂಸತ್ ಭವನದಲ್ಲೇ ಇಂಥದ್ದೊಂದು ಘಟನೆ ನಡೆದು ಹೋಯಿತು. ಗೃಹ ಸಚಿವರಾಗಿ ಅಮಿತ್ ಶಾ ಅವರು ರಾಜಧಾನಿ ದೆಹಲಿಯ ಪೊಲೀಸ್ ವ್ಯವಸ್ಥೆ ಮೇಲೆ ನೇರ ಆಡಳಿತಾತ್ಮಕ ನಿಯಂತ್ರಣವನ್ನು ಹೊಂದಿದ್ದಾರೆ. ಅವರ ಅಧಿಕಾರಾವಧಿಯಲ್ಲಿ ಅದು ಹೇಗೆಲ್ಲ ನಡೆದುಕೊಂಡಿತ್ತು ಅನ್ನೋದು ಕೂಡ ಬಹಳ ಚರ್ಚೆಗೊಳಗಾಗಿದೆ. ಪೌರತ್ವ ತಿದ್ದುಪಡಿ ಕಾಯ್ದೆ ಅಂದ್ರೆ ಸಿಎಎ ವಿರುದ್ಧದ ವಿದ್ಯಾರ್ಥಿಗಳ ಪ್ರತಿಭಟನೆಗಳು ಮತ್ತೆ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತರ ದೆಹಲಿ ಗಲಭೆಗಳನ್ನ ಪೊಲೀಸರು ನಿರ್ವಹಿಸಿದಂತಹ ರೀತಿ ತೀವ್ರ ಟೀಕೆಗೆ ತುತ್ತಾಗಿದೆ. ಡಿಸೆಂಬರ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜಾಮಿಯಾ ಮಿಲಿಯಾ ಇಸ್ಲಾಮಿಯಾದಲ್ಲಿ ನಡೆದಂತಹ ಪ್ರತಿಭಟನೆ ಸಂದರ್ಭದಲ್ಲಿ ಪೊಲೀಸರು ವಿಶ್ವವಿದ್ಯಾಲಯದ ಲೈಬ್ರರಿಗೆ ನುಗ್ಗಿ ವಿದ್ಯಾರ್ಥಿಗಳ ಮೇಲೆ ಹಲ್ಲೆ ನಡೆಸಿದಂತಹ ದೃಶ್ಯಗಳು ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದ್ವು.
ಐವತ್ತಕ್ಕೂ ಹೆಚ್ಚು ಜೀವಗಳನ್ನ ಬಲಿ ತೆಗೆದುಕೊಂಡಂತಹ ಈಶಾನ್ಯ ದೆಹಲಿ ಗಲಭೆಯ ನಂತರದ ತನಿಖೆ ತೀವ್ರ ಪಕ್ಷಪಾತದಿಂದ ಕೂಡಿತ್ತು ಅಂತ ಮಾನವ ಹಕ್ಕುಗಳ ಸಂಘಟನೆಗಳು ಮತ್ತೆ ನ್ಯಾಯ ಪರಿಣಿತರು ವ್ಯಾಪಕವಾಗಿ ಅದನ್ನು ಖಂಡಿಸಿದ್ದಾರೆ. ಪೊಲೀಸರು ಮೂಕ ಪ್ರೇಕ್ಷಕರಾಗಿದ್ರು ಅಥವಾ ಕೆಲ ಸಂದರ್ಭಗಳಲ್ಲಿ ಅಲ್ಪಸಂಖ್ಯಾತ ಸಮುದಾಯದ ವಿರುದ್ಧದ ಹಿಂಸಾಚಾರದಲ್ಲಿ ಸ್ವತಃ ಭಾಗಿಯಾಗಿದ್ರು ಅಂತ ಸತ್ಯಶೋಧನಾ ವರದಿಗಳು ಬಹಿರಂಗಪಡಿಸಿವೆ. ಗಲಭೆಗೂ ಮೊದಲು ಗೋಲಿ ಮಾರೋ ಘೋಷಣೆಯಂತಹ ಪ್ರಚೋದನಕಾರಿ ಭಾಷಣಗಳನ್ನ ಪ್ರಮುಖ ಬಿಜೆಪಿ ನಾಯಕರೇ ಮಾಡಿದ್ರು. ಆದ್ರೆ ಅಂಥವ್ರ ಮೇಲೆ ಯಾವುದೇ ಕಾನೂನು ಕ್ರಮಗಳು ಜರುಗಲೇ ಇಲ್ಲ. ತದ್ವಿರುದ್ಧವಾಗಿ ಶಾಂತಿಯುತ ಸಿಎಎ ವಿರೋಧಿ ಪ್ರತಿಭಟನೆಗಳನ್ನು ಆಯೋಜಿಸಿದಂತಹ ವಿದ್ಯಾರ್ಥಿ ಹೋರಾಟಗಾರರು, ಶಿಕ್ಷಣ ತಜ್ಞರು ಮತ್ತೆ ಸಿವಿಲ್ ಸೊಸೈಟಿ ಸದಸ್ಯರ ಮೇಲೆ ಯುಎಪಿಎ ಅಡಿಯಲ್ಲಿ ಆರೋಪವನ್ನು ಹೊರಿಸಲಾಯಿತು. ಉಮರ್ ಖಾಲಿದ್ ಮತ್ತೆ ಶಾರ್ಜಿಲ್ ಇಮಾಮ್ರಂಥವರನ್ನ ವರ್ಷಗಳಿಂದ ಜೈಲಿನಲ್ಲಿ ಇಡಲಾಗಿದೆ ಮತ್ತೆ ಜಾಮೀನು ನಿರಾಕರಿಸಲಾಗ್ತಾ ಇದೆ. ಕಾನೂನು ಜಾರಿ ವ್ಯವಸ್ಥೆಯನ್ನ ಈ ರೀತಿ ಸೆಲೆಕ್ಟಿವ್ ಆಗಿ ಬಳಸ್ತಾ ಇರೋದು ಶಾ ಅವಧಿಯ ಒಂದು ಪ್ರಮುಖ ಗುಣಲಕ್ಷಣನೇ ಆಗಿದೆ. ಅವರ ಅಡಿಯಲ್ಲಿ ಬರುವಂತಹ ದೆಹಲಿ ಪೊಲೀಸರು ಕಾನೂನು ಸುವ್ಯವಸ್ಥೆಯನ್ನ ತಟಸ್ಥವಾಗಿ ಎತ್ತಿ ಹಿಡಿಯೋರಾಗಿ ಉಳ್ಕೊಂಡಿಲ್ಲ. ಈಗ ಬದಲಾಗಿ ರಾಜಕೀಯ ಭಿನ್ನಾಭಿಪ್ರಾಯವನ್ನ ಹತ್ತಿಕ್ಕುವಂತಹ ಸಾಧನವಾಗಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋಂಥ ಒಂದು ಅನುಮಾನನೇ ಗಟ್ಟಿಯಾಗಿದೆ. ಇದು ಇಲ್ಲಿಗೆ ನಿಲ್ಲೋದಿಲ್ಲ. ಸಿಬಿಐ ಮತ್ತೆ ಇಡಿ ಥರದ ತನಿಖಾ ಏಜೆನ್ಸಿಗಳ ವಿಷಯದಲ್ಲೂ ಕೂಡ ಹೀಗಿದೆ ಆಗ್ತಾ ಇದೆ. ಗೃಹ ಸಚಿವಾಲಯದ ಅಡಿಯಲ್ಲಿ ನೇರವಾಗಿ ಅಲ್ಲದೆ ಇದ್ರು ವಿರೋಧ ಪಕ್ಷದ ನಾಯಕರ ವಿರುದ್ಧ ಅವುಗಳ ಬಳಕೆ ಈ ಅವಧಿಯ ಒಂದು ಪ್ರವೃತ್ತಿಯಾಗ್ಬಿಟ್ಟಿದೆ. ಬಿಜೆಪಿಯ ವ್ಯವಸ್ಥೆಯಲ್ಲಿ ಅತ್ಯಂತ ಪ್ರಬಲರಾಗಿರುವ ಶಾ ಅವರನ್ನ ಈ ಒಂದು ಪ್ರವೃತ್ತಿಯ ಹಿಂದಿನ ಶಕ್ತಿ ಅನ್ನೋ ಹಾಗೇನೆ ನೋಡ್ಲಾಗತ್ತೆ. ತನಿಖೆಗಳ ಹಾಗೆ ದಾಳಿಯ ಸಮಯ ಮತ್ತೆ ಟಾರ್ಗೆಟ್ ಕೂಡ ಬೆದರಿಸುವ, ದಮನಿಸುವ ತಂತ್ರಗಾರಿಕೆಯ ಭಾಗನೇ ಆಗಿರೋದು ಗುಟ್ಟಾಗಿ ಉಳ್ಕೊಂಡಿಲ್ಲ. ಈಗ ಇದು ಆರೋಗ್ಯಕರ ಪ್ರಜಾಪ್ರಭುತ್ವಕ್ಕೆ ನಿರ್ಣಾಯಕವಾದಂತಹ ಸಾಂಸ್ಥಿಕ ಸ್ವಾಯತ್ತತೆಯನ್ನ ದುರ್ಬಲಗೊಳಿಸಿರೋದು ಕೂಡ ಕಣ್ಣೆದುರಿನ ಸತ್ಯ. ಇದು ಶಾ ಅಧಿಕಾರಾವಧಿಯಲ್ಲಿ ಢಾಳಾಗಿ ಕಾಣ್ತಾ ಇರುವಂತಹ ಮತ್ತೊಂದು ವಿದ್ಯಮಾನ ಅಂತ ಅಂದ್ರೆ ಬುಲ್ಡೋಸರ್ ಅಬ್ಬರ. ಇಲ್ಲಿ ಮುಖ್ಯವಾಗಿ ಅಲ್ಪಸಂಖ್ಯಾತರ ವಿರುದ್ಧ ದಂಡನೆಯ ಹೆಸರಿನಲ್ಲಿ ಬುಲ್ಡೋಸರ್ ಅನ್ನು ಬಳಸಿ ಅವ್ರ ಮನೆಗಳನ್ನ ಕೆಡವಲಾಗತ್ತೆ, ಬೀದಿ ಪಾಲು ಮಾಡಿ ಸಂಭ್ರಮಿಸಲಾಗತ್ತೆ. ಉತ್ತರ ಪ್ರದೇಶದಲ್ಲಿ ಜನಪ್ರಿಯವಾಗಿರುವಂತಹ ಈ ಮಾದರಿಯನ್ನ ಬಿಜೆಪಿ ಸರ್ಕಾರಗಳಿರುವಂತಹ ಇತರ ರಾಜ್ಯಗಳಲ್ಲಿಯೂ ಕೂಡ ಬಳಸಲಾಗ್ತಾ ಇದೆ. ಕೆಲವೊಮ್ಮೆ ಕೋಮು ಘರ್ಷಣೆಗಳ ನಂತರ ಕೂಡ ಇದೇ ಅಸ್ತ್ರವನ್ನ ಪ್ರಯೋಗ ಮಾಡೋದು ನಡೆದಿದೆ. ದೆಹಲಿಯ ಜಹಾಂಗೀರ್ಪುರಿ ಅಥವಾ ಮಧ್ಯಪ್ರದೇಶದ ಖಾರ್ಗೋನ್ ಅಂತ ಕಡೆಗಳಲ್ಲಿ ಗಲಭೆಗಳಲ್ಲಿ ಭಾಗಿಯಾದಂಥ ವ್ಯಕ್ತಿಗಳ ಹಾಗೆ ಮುಖ್ಯವಾಗಿ ಮುಸ್ಲಿಮರ ಮನೆಗಳು ಮತ್ತೆ ಅಂಗಡಿಗಳನ್ನ ನಿರ್ದಯವಾಗಿ ನಿರ್ದಾಕ್ಷಿಣ್ಯದಿಂದ ಕೆಡವಲಾಯಿತು. ಬಹಳ ಸಲ ಈ ಕ್ರಮಕ್ಕೆ ಸೂಕ್ತ ಕಾನೂನು ಪ್ರಕ್ರಿಯೆಯನ್ನ ಅನುಸರಿಸಿಲ್ಲ ಅನ್ನೋದು ಇದರ ಹಿಂದಿನ ಕ್ರೂರ ಧೋರಣೆಯನ್ನ ಸೂಚಿಸುತ್ತೆ. ಆಂತರಿಕ ಭದ್ರತೆ ಮತ್ತೆ ಕಾನೂನು ಸುವ್ಯವಸ್ಥೆಯನ್ನ ನೋಡಬೇಕಾಗಿದ್ದಂಥ ಗೃಹ ಸಚಿವಾಲಯ ಅದನ್ನ ಮರ್ತೇ ಬಿಟ್ಟಾಗಿದೆ ಮತ್ತದ್ರ ಬಗ್ಗೆ ಮೌನವಾಗಿದೆ. ಇದನ್ನ ಅನೇಕರು ಮೌನ ಸಮ್ಮತಿ ಅಂತ ವ್ಯಾಖ್ಯಾನಿಸ್ತಾರೆ. ನಿರ್ದಿಷ್ಟ ಸಮುದಾಯವನ್ನ ಗುರಿಯಾಗಿಟ್ಕೊಂಡು ಪ್ರತೀಕಾರ ತೀರಿಸ್ಕೊಳ್ಳೋದನ್ನ ಇಲ್ಲಿ ನಾವು ಕಾಣಬಹುದು. ಹೀಗಾಗಿ ಇಲ್ಲಿ ಕಾನೂನು ಅನ್ನೋದು ಇಲ್ಲವಾಗ್ಬಿಟ್ಟಿದೆ. ಅದರ ಜಾಗದಲ್ಲಿ ಈಗ ಅಧಿಕಾರಸ್ಥರ ನಿಯಂತ್ರಣ ಮಾತ್ರನೇ ಕೆಲಸ ಮಾಡುತ್ತೆ. ದ್ವೇಷ ಭಾಷಣದ ವಿಷಯವನ್ನು ಕೂಡ ಈ ನೆಲೆಯಿಂದಾನೇ ನೋಡಬೇಕು. ಕಳೆದ ಕೆಲ ವರ್ಷಗಳಿಂದ ಬಲಪಂಥೀಯ ಗುಂಪುಗಳ ಮಂದಿ ಮತ್ತೆ ಅನೇಕ ಸಲ ಚುನಾಯಿತ ಪ್ರತಿನಿಧಿಗಳು ಅಲ್ಪಸಂಖ್ಯಾತರ ವಿರುದ್ಧ ಬಹಿರಂಗವಾಗಿಯೇ ದ್ವೇಷ ಕಾರಿದ್ದಾರೆ, ಹಿಂಸಾಚಾರ ಕರೆ ಕೊಟ್ಟಿದ್ದಾರೆ. ಇಂಥ ಹೊತ್ತಲ್ಲೆಲ್ಲ ಗೃಹ ಸಚಿವಾಲಯ ಜಾಣ ಮೌನವನ್ನ ತೋರಿಸಿತ್ತು ಅನ್ನೋದು ಕೂಡ ವ್ಯವಸ್ಥಿತ ತಂತ್ರದ ಭಾಗ ಅಲ್ಲದೆ ಇದೇನ್ ಮತ್ತೆ.
ದ್ವೇಷ ಭಾಷಣ ಮಾಡೋರ ವಿರುದ್ಧ ನಿರ್ಣಾಯಕ ಕ್ರಮಗಳು ಯಾವತ್ತೂ ಕೂಡ ಜರುಗಲಿಲ್ಲ. ಈ ವೈಫಲ್ಯ ಹಿಂಸಾಚಾರದ ಹಿಂದಿನ ಕೋಮು ಧ್ರುವೀಕರಣಕ್ಕೆ ಕಾರಣ ಆಗಿದೆ ಅಂತ ವಿಶ್ಲೇಷಕರೇ ಹೇಳ್ತಾರೆ. ಅಮಿತ್ ಶಾ ಅಧಿಕಾರಾವಧಿಯಲ್ಲಿ ಭಿನ್ನಾಭಿಪ್ರಾಯಕ್ಕೆ ಅವಕಾಶಗಳೇ ಇಲ್ಲ ಅನ್ನುವಂತಾಗ್ಬಿಟ್ಟಿದೆ. ಯು ಎ ಪಿ ಅಡಿಯಲ್ಲಿ ಹೋರಾಟಗಾರರು, ಪತ್ರಕರ್ತರು ಮತ್ತೆ ವಿದ್ಯಾರ್ಥಿಗಳ ವಿರುದ್ಧ ಅನ್ಯಾಯವಾಗಿ ಕ್ರಮವನ್ನು ಜರುಗಿಸಲಾಗಿದೆ. ಇದಕ್ಕೆ ಶಾ ಅಧಿಕಾರಾವಧಿಗಿಂತ ಮುಂಚಿನದಾದ ಆದ್ರೆ ಅವರ ಅಡಿಯಲ್ಲಿ ತನಿಖೆ ತೀವ್ರಗೊಂಡ ಭೀಮಾ ಕೊರೆಗಾಂವ್ ಪ್ರಕರಣ ಒಂದು ಭಯಾನಕ ಉದಾಹರಣೆ. ಇದರಲ್ಲಿ ಹದಿನಾರು ಮಂದಿ ಹೋರಾಟಗಾರರು, ವಕೀಲರು ಮತ್ತೆ ಶಿಕ್ಷಣ ತಜ್ಞರನ್ನ ಜೈಲಿಗೆ ತಳ್ಳಾಯ್ತು. ಪಾರ್ಕಿನ್ಸನ್ ಕಾಯಿಲೆಯಿಂದ ಬಳಲ್ತಾ ಇದ್ದಂಥ ಎಂಬತ್ನಾಲ್ಕು ವರ್ಷದ ಫಾದರ್ ಸ್ಟಾನ್ ಸ್ವಾಮಿ ಅವರು ಕೂಡ ಇವರಲ್ಲಿ ಸೇರಿದ್ರು. ಕಡೆಗೆ ಅವರು ವಿಚಾರಣಾಧೀನರಾಗಿಯೇ ಕಸ್ಟಡಿಯಲ್ಲಿ ಸಾವನ್ನಪ್ಪಿದ್ರು. ಇಂತಹ ಕ್ರಮಗಳನ್ನೆಲ್ಲ ಸಮರ್ಥಿಸಿಕೊಳ್ಳುವಾಗ ಗೃಹ ಸಚಿವಾಲಯ ಯಾವಾಗಲೂ ರಾಷ್ಟ್ರೀಯ ಭದ್ರತೆ ಅನ್ನೋದನ್ನ ಮುಂದೆ ಮಾಡುತ್ತೆ. ಸರ್ಕಾರವನ್ನ ಪ್ರಶ್ನೆ ಮಾಡೋರೇ ಇಂಥವುಗಳಲ್ಲಿ ಹೆಚ್ಚಾಗಿ ಗುರಿಯಾಗ್ತಾರೆ. ಸರ್ಕಾರವನ್ನ ವಿರೋಧ ಮಾಡಿದ್ರೆ ರಾಷ್ಟ್ರ ವಿರೋಧಿ ಅಂತ ಹಣೆಪಟ್ಟಿಯನ್ನ ಕಟ್ಟಲಾಗತ್ತೆ. ಪ್ರಜಾಪ್ರಭುತ್ವದ ಜೀವಾಳವಾಗಿರುವಂತಹ ವಿರೋಧಿಸುವಿಕೆ ಮತ್ತೆ ಟೀಕೆಗಳನ್ನ ಕಾನೂನು ಬಾಹಿರ ಅಂತ ಬಿಂಬಿಸುವಂತಹ ಒಂದು ಅಪಾಯಕಾರಿ ನಿರೂಪಣೆ ಇದಾಗಿದೆ. ಮುಸ್ಲಿಂ ಅನ್ನುವಂಥ ಏಕೈಕ ಕಾರಣಕ್ಕೆ ತಮ್ಮ ಪ್ರಾಣವನ್ನ ನಡು ಬೀದಿಯಲ್ಲಿ ಅಮಾನುಷವಾಗಿ ಕಳೆದುಕೊಂಡಂತಹ ಎಷ್ಟೋ ಜನರು ಶಾ ಅಧಿಕಾರ ಅವಧಿಯಲ್ಲಿದ್ದಾರೆ. ಗುಂಪು ಹತ್ಯೆ ಅನ್ನುವಂಥ ಭಯಾನಕ ವಿದ್ಯಮಾನ ಸಾಮಾನ್ಯವಾದದ್ದು ಇದೇ ಅವಧಿಯಲ್ಲಿ. ಮಹಿಳಾ ಸುರಕ್ಷತೆ ವಿಷಯಕ್ಕೆ ಬಂದ್ರೆ ಗೃಹ ಸಚಿವಾಲಯ ಪೊಲೀಸ್ ಠಾಣೆಗಳಲ್ಲಿ ಮಹಿಳಾ ಸಹಾಯ ಕೇಂದ್ರಗಳ ಸ್ಥಾಪನೆಗೆ ಒತ್ತು ನೀಡಿದೆ. ಮಹಿಳೆಯರ ವಿರುದ್ಧದ ಅಪರಾಧಗಳ ಉತ್ತಮ ತನಿಖೆಗಾಗಿ ವಿಧಿವಿಜ್ಞಾನ ಕ್ರಮವನ್ನು ಬಲಪಡಿಸೋದಕ್ಕೆ ಸೂಚಿಸಿದೆ. ಆದರೆ ಇದ್ರ ವಾಸ್ತವ ಏನು ಅಂತ ನೋಡ್ಕೊಂಡ್ರೆ ಅಲ್ಲೂ ಕೂಡ ಪ್ರಮುಖ ಪ್ರಕರಣಗಳಲ್ಲಿ ಗೃಹ ಸಚಿವಾಲಯದ ಪ್ರತಿಕ್ರಿಯೆ ತೀವ್ರ ಟೀಕೆ ಗುರಿಯಾಗಿದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಡೆದಂಥ ಹತ್ರಾಸ್ ಸಾಮೂಹಿಕ ಅತ್ಯಾಚಾರ ಮತ್ತೆ ಕೊಲೆ ಪ್ರಕರಣಗಳಲ್ಲಿ ಬಿಜೆಪಿ ಸರ್ಕಾರನೇ ಇದ್ದಂಥ ಉತ್ತರ ಪ್ರದೇಶ ಪೊಲೀಸರು ಸಂತ್ರಸ್ತೆಯ ಶವದ ಅಂತ್ಯಕ್ರಿಯೆಯನ್ನ ಆಕೆಯ ಕುಟುಂಬದ ಇಚ್ಛೆಗೆ ವಿರುದ್ಧವಾಗಿ ರಾತ್ರೋರಾತ್ರಿ ಮಾಡಿ ಮುಗಿಸಿದ್ರು. ಗೃಹ ಸಚಿವಾಲಯದ ನಿಷ್ಕ್ರಿಯತೆ ಮತ್ತೆ ನಂತರದ ವ್ಯವಸ್ಥಿತ ನಡೆಗಳನ್ನ ನ್ಯಾಯಕ್ಕೆ ಎಸಗಿದಂಥ ದ್ರೋಹ ಅಂತಾನೆ ಹೇಳಲಾಗಿದೆ. ಬಿಲ್ಕಿಸ್ ಬಾನು ಸಾಮೂಹಿಕ ಅತ್ಯಾಚಾರ ಪ್ರಕರಣದಲ್ಲಿ ಗುಜರಾತ್ ಸರ್ಕಾರ ಅಪರಾಧಿಗಳನ್ನ ಅವಧಿಗೆ ಮೊದಲು ಬಿಡುಗಡೆ ಮಾಡೋದಕ್ಕೆ ಗೃಹ ಸಚಿವಾಲಯನೇ ಒಪ್ಕೊಂಡಿತ್ತು ಅನ್ನೋದು ಮತ್ತೊಂದು ಆಘಾತಕಾರಿ ಸಂಗತಿ. ಎರಡ್ ಸಾವಿರದ ಎರಡರ ಗುಜರಾತ್ ಗಲಭೆ ಸಮಯದಲ್ಲಿನ ಅತ್ಯಂತ ಘೋರ ಅಪರಾಧಗಳಲ್ಲಿ ಒಂದರ ಅಪರಾಧಿಗಳನ್ನ ಬಿಡುಗಡೆ ಮಾಡುವಂತ ಈ ನಿರ್ಧಾರ ಅಲ್ಪಸಂಖ್ಯಾತ ಮಹಿಳೆಯರಿಗೆ ನ್ಯಾಯ ನೀಡುವಲ್ಲಿನ ಸರ್ಕಾರದ ಬದ್ಧತೆಯ ಬಗ್ಗೆನೇ ದೊಡ್ಡ ಪ್ರಶ್ನೆಗಳನ್ನ ಹುಟ್ಟಾಕ್ತು. ಶಾ ಗೃಹ ಸಚಿವರಾಗಿ ಸಾಂವಿಧಾನಿಕ ನಿಷ್ಠೆಯನ್ನ ಮೆರೆದ್ರು ಅಥವಾ ಪಕ್ಷದ ಸಿದ್ಧಾಂತಕ್ಕೆ ತಕ್ಕ ಹಾಗೆ ನಡ್ಕೊಂಡ್ರು ಅನ್ನೋದಕ್ಕೆ ಉತ್ತರ ಎದರಲ್ಲೇನೆ ಇದೆ. ಅವರ ಅವಧಿ ಭಾರತೀಯ ಪ್ರಜಾಪ್ರಭುತ್ವದ ಮೂಲಭೂತ ತತ್ವಗಳಾದಂಥ ಒಕ್ಕೂಟ, ಜಾತ್ಯತೀತತೆ, ಸಾಂಸ್ಥಿಕ ಸ್ವಾಯತ್ತತೆ ಮತ್ತೆ ಭಿನ್ನಾಭಿಪ್ರಾಯದ ಹಕ್ಕುಗಳನ್ನ ಬದಿಗೆ ತಳ್ಳಿತು. ಕಾನೂನು ಜಾರಿ ವ್ಯವಸ್ಥೆ ಅನ್ನೋದು ಹಿಂದೆಂದಿಗಿಂತಾನೂ ಹೆಚ್ಚು ರಾಜಕೀಕರಣಗೊಂಡಿತು. ಭಯದ ವಾತಾವರಣ ಮುಕ್ತ ಅಭಿವ್ಯಕ್ತಿಯನ್ನೇ ಹತ್ತಿಕ್ತು. ಸರ್ಕಾರ ಮತ್ತೆ ಅಲ್ಪಸಂಖ್ಯಾತರ ನಡುವಿನ ಸಾಮಾಜಿಕ ಸಾಮರಸ್ಯಕ್ಕೂ ಧಕ್ಕೆಯನ್ನು ಉಂಟು ಮಾಡಿತು.
ಶಾ ಅಧಿಕಾರಾವಧಿಯಲ್ಲಿ ಗೃಹ ಸಚಿವಾಲಯ ಆಡಳಿತಾತ್ಮಕವಾಗಿ ಇರೋದಕ್ಕಿಂತನೂ ಸರ್ಕಾರದ ರಾಜಕೀಯ ಮತ್ತೆ ಸೈದ್ಧಾಂತಿಕ ಯೋಜನೆಯ ಮುಖ್ಯ ಕೇಂದ್ರ ಅನ್ನುವಂತೆ ಬದಲಾಯಿತು. ರಾಜಕೀಯ ಗುರಿಗಳನ್ನು ಸಾಧಿಸೋದಿಕ್ಕೆ, ಅಧಿಕಾರವನ್ನ ಮುಲಾಜಿಲ್ಲದೆ ಚಲಾಯಿಸೋದಿಕ್ಕೆ ಅವರು ನಿದರ್ಶನವಾದರು. ಅವರು ಪ್ರಭಾವಿ ಗೃಹ ಸಚಿವರು ಅಂತ ಹೇಳುವಾಗ್ಲೇ, ಅವರು ದೀರ್ಘಾವಧಿಯ ಗೃಹ ಸಚಿವರು ಅಂತ ಹೇಳುವಾಗ್ಲೇ, ಅವರು ರೂಪಿಸ್ತಾ ಇರುವಂತಹ ಭಾರತ ಅದರ ನಿರ್ಮಾತೃಗಳು ಕಲ್ಪಿಸಿಕೊಂಡಂತಹ ಪ್ರಜಾಸತ್ತಾತ್ಮಕ ಬಹುತ್ವ ಮತ್ತೆ ಉದಾರವಾದಿ ಭಾರತವಾಗಿ ಉಳಿದಿದೆಯಾ ಅನ್ನೋದೇ ದೊಡ್ಡ ಪ್ರಶ್ನೆ ಈಗ. ಈ ಕುರಿತಾಗಿ ನೀವೇನು ಹೇಳ್ತೀರಿ, ಏನು ಅಭಿಪ್ರಾಯ ಇದೆ ನಿಮಗೆ, ಅದನ್ನು ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.